ಇಲ್ಲ ಅಂದ್ರೆ ಸಿನಿಮಾ ಪ್ರಮೋಷನ್ ಆಗಲಿ ಅಥವಾ ಸಿನಿಮಾ ಜನಗಳಿಗೆ ತಲುಪಬೇಕು ಅಂದ್ರೆ ನಿಮ್ ಮೀಡಿಯಾದವರೇ ಫಸ್ಟ್ ಕಾರಣ ಆಗಬಹುದು ಸೊ ನಿಮ್ ಕೂಡ ತುಂಬಾ ಥ್ಯಾಂಕ್ಸ್ ಅಂಡ್ ಕೋಮಲ್ ಸರ್ ಹಾಯ್ ಅಂಡ್ ಈ ಸಿನಿಮಾದಲ್ಲಿ ಮುಖ್ಯ ಪಾತ್ರದಲ್ಲಿ ಕಾಣಿಸ್ಕೊಳ್ತೀರಾ ಅಫ್ಕೋರ್ಸ್ ಎಲ್ಲ ಸಿನಿಮಾದಲ್ಲೂ ನೀವು ಮುಖ್ಯ ಪಾತ್ರದಲ್ಲಿ ಕಾಣಿಸ್ಕೊಳ್ತೀರಾ ಸೊ ಈ ಸಿನಿಮಾದಲ್ಲಿ ಏನಾದ್ರೂ ಚಾನ್ಸ್ ಇದೆಯಾ ನಮಗೆ ಡೈರೆಕ್ಟ್ ಕೇಳಿ ಡೈರೆಕ್ಟ್ ಆಗಿ ಓಕೆನಾ

ಒಂದು ಸೆಕೆಂಡು ಕೂಡ ಸುಮ್ನೆ ಕೂತ್ಕೊಳ್ತಾ ಇರಲ್ಲ ಪ್ರತಿ ಸೆಕೆಂಡು ಶೂಸ್ ವರ್ಕ್ ಲೈಕ್ ಎನಿಥಿಂಗ್ ಅವರು ಒಂದು ಕೆಲಸ ಯಾವತ್ತೂ ಮಾಡಿಲ್ಲ ಲೈಕ್ ಒಂದು ದಿನದಲ್ಲಿ ಎರಡು ಮೂರು ಶೂಟಿಂಗ್ ಅಂತೆ ಹಾಗೆ ಹೀಗೆ ಓಡಾಡ್ತಿದ್ರು ಆ್ಯಂಡ್ ಅವತ್ತಿಂದ ಅವ್ರಿಗೆ ಒಂದು ಟಾರ್ಗೆಟ್ ಇತ್ತು ಐ ಹ್ ಟು ಡೂ ಬಿಗರ್ ಅಂತ ಬಿಗ್ಸ್ ಹೋದಾಗ ತುಂಬ ಹೆಸರು ಮಾಡಿ ಆಚೆ ಬಂದ್ರು ಬೆಂಕಿ ಅಂತ ಸೊ ಈ ಸಿನಿಮಾನು ಬೆಂಕಿ ತರನೇ ಇರುತ್ತೆ ಆಲ್ ದಿ ವೆರಿ ಬೆಸ್ಟ್ ಇಲ್ಲಿ ತಂಡಕ್ಕೆ ಹೆಚ್ಚಿಗೆ ಏನು ಹೇಳೋಕ್ಕಾಗಲ್ಲ ಭಾಮಹರಿಸ ಪ್ರತಿಯೊಂದು ಹೇಳಿದ್ದಾರೆ ಸೊ ನಿಮ್ಮೆಲ್ಲರ ಸಪೋರ್ಟ್ ನಮಗೆ ಬೇಕು ಆ್ಯಂಡ್ ಈ ಸಿನಿಮಾಗೆ ಬೇಕು ಫಸ್ಟ್ ಟೈಮ್ ನಿರ್ಮಾಪಕರು ಮೀನ್ ಪ್ರೊಡ್ಯೂಸ್ ಮಾಡ್ತಿದ್ದಾರೆ ಅಂತ ಅಂದಾಗ ಸ್ವಲ್ಪ ಹೆದರಿಕೆ ಇರುತ್ತೆ ಸೊ ಅವ್ರಿಗೆ ಧೈರ್ಯ ತುಂಬುವಂಥ ಕೆಲಸ ನಾವೆಲ್ಲರೂ ಮಾಡಬೇಕು ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಸಿನ್ಮಾ ರಿಲೀಸ್ ಆದಾಗಲೂ ಇರಲಿ ಅಂತ ಕೇಳ್ಕೊತೀನಿ ಥ್ಯಾಂಕ್ ಯು ಸೋ ಮಚ್ ಎಲ್ಲರೂ ಥ್ಯಾಂಕ್ ಯು ಸೋ ಮಚ್ ನಿಮ್ಮ ಆಡಿಷನ್ ಖಂಡಿತ ನಮ್ಮ ಡೈರೆಕ್ಟರ್ ಅನ್ಕೊಡಿಸೋಕ್ಕೆ ಇಷ್ಟ ಆಗಿರುತ್ತೆ ಥ್ಯಾಂಕ್ ಯು ಸೋ ಮಚ್ ಮತ್ತೊಮ್ಮೆ ಎಲ್ಲ ಮುಖ್ಯ ಅತಿಥಿಗಳಿಗೆ ನಮ್ಮ ಅಕೋನ ಚಿತ್ರ ತಂಡದ